ಅವರು ರಾಣಿಯರು ಇರ್ತಿದ್ರಲ್ಲ, ಅವ್ರು ಬಂದು ಇಲ್ಲಿ ಸ್ನಾನ ಮಾಡ್ತಿದ್ರು ಅನ್ನೋ ಒಂದು ಇತಿಹಾಸ ಹೇಳ್ತದೆ. ಇದು ಮುಸ್ಲಿಂ ದಾಳಿಕೋರರಿಂದ
ಹ್ಮ್
ಕಿತ್ತಿ ಹಾಕ್ಬಿಟ್ಟಿದ್ದಾರೆ. ಅವರು ಕಿತ್ತು ಹಾಕಿದ್ದಾರೆ, ಜೊತೆಗೆ ನಮ್ಮವರು ಕಿತ್ತ್ಯಾರ.
ಹ್ಮ್
ಇದು ಮೊಸರನ್ನು ಕಡಿದು ಮಜ್ಜಿಗೆ ಮಾಡ್ತಕ್ಕಂಥ ಒಬ್ಬ ಸ್ತ್ರೀಯೇ.
ಹೌದು, ನಾವು ಇವಾಗ ಒಬ್ಬ ಮಹಿಳೆ ಆವಾಗಿನ ಕಾಲದಲ್ಲಿ ಮಜ್ಜಿಗೆ ಕಡ್ದು ಬೆಣ್ಣೆನ ಯಾವ ರೀತಿ ತೆಗಿತಾ ಇದ್ರು ಅನ್ನೋದಕ್ಕೆ ಕಲ್ಲಲ್ಲೇ ಮಾಡಿದಂತ ಒಂದು ಶಿಲ್ಪಕಲಾಕೃತಿ, ಅಂದಿನ ವೇಷಭೂಷಣಗಳನ್ನ ನಾವಿಲ್ಲಿ ನೋಡ್ಬೋದು. ರಾಣಿಯ ರೂಪನ ಇಲ್ಲಿ ನೋಡ್ಬೋದು. ರಾಣಿಗೆ ಯಾವ ರೀತಿ ಒಂದು ಅಂದ ಚಂದ ಇತ್ತು ಅದ್ರ ಜೊತೆಗೆ ಸೇವಕಿಯರು ಅವ್ರ ಜೊತೆ ಯಾವಾಗ್ಲೂ ಕೆಲಸ ಮಾಡ್ತಾ ಇದ್ರಲ್ಲ, ಹಾಗಾಗಿ ಸಖಿಯರ ಜೊತೆಗೆ ರಾಣಿಯರ್ದು ಒಂದು ಶಿಲ್ಪಕಲಾಕೃತಿ ಇಲ್ಲಿ ನೋಡ್ಬೋದು.
ಹ್ಮ್ ಸಿಂಹ.
ಅದ್ರ ಕೆಳಗಡೆ ಒಂದು ಸಿಂಹ ಇದೆ ಸರ್.
ಹ್ಮ್
ಹಾಗಾದ್ರೆ ಇಲ್ಲಿ ಒಂದು ಮೂರ್ ಕಡೆಯಿಂದ ಜಾಗ ಇತ್ತು ಒಳಗಡೆ ಬರ್ಲಿಕ್ಕೆ.
ಇದು ಒಟ್ಟು ಟೋಟಲ್ ನಾಲ್ಕು ಕಡೆಯಿಂದ ಇದೆ. ಅಂಡ್ ಅಂಡರ್ಗ್ರೌಂಡ್ ಆಗಿ ಮೂರು ಕಡೆಯಿಂದ ದಾರಿ ಇದೆ.
ಹೌದು.
ಸರ್ ಏನಿದೆ
ಮೆಕ್ಕೆಜೋಳ
ಓಕೆ.
ಕ್ಲೀನಿಂಗ್ ಪ್ರೊಸೆಸಿಂಗ್ ಇದು?
ಇಲ್ಲ, ಒಣಗಿಸ್ತಾರೆ. ಅಂದರೆ ಹಸಿದಿರ್ತದಲ್ಲ, ಸ್ವಲ್ಪ
ಹಾಂ
ಹ್ಮ್
ಹಾಂ ಹಾಂ
ಮೈಶ್ಚರ್ ಇರ್ತದೆ. ಅದ್ರಲ್ಲಿ ಒಣಗಿಸಿದ್ರೆ ಇದಾಗಲ್ಲ, ಹುಳ ಗಿಳ ಎಲ್ಲ ಹತ್ತಲ್ಲ.
ಹಾಂ.
ಇಲ್ಲೇ ನಿಲ್ಸ್ರಿ, ಇಲ್ಲಿ ಮುಂದೆ ಮುಂದೆ ಮುಂದೆ.
ಕನಕಗಿರಿಯಲ್ಲಿ ಒಂದು ಪ್ರಮುಖವಾದಂತ ಸ್ಥಳಕ್ಕೆ ಹೋಗ್ ಕರ್ಕೊಂಡು ಹೋಗ್ತಾ ಇದ್ದೀರಾ.
ಹಾಂ ಮೇಡಮ್,
ಹ್ಮ್ ಈ ಸ್ಥಳದ ಹಿನ್ನೆಲೆ ಮತ್ತೆ ಈ ಇಲ್ಲಿ ಫೋಟೋಸ್ ನೋಡಿದ್ರೆ ನಮ್ಗೆ ಗೂಗಲ್ ಅಲ್ಲಿ ಇರ್ಬೋದು, ವಿಕಿಪೀಡಿಯಾ ತೋರ್ಸೋ ಫೋಟೋಸ್ ನೋಡಿದ್ರೆ ಇಷ್ಟು ದೊಡ್ಡದಾದಂತಹ ಬೃಹದಾಕಾರದಂತ ಈ ಸ್ಥಳದ ಬಗ್ಗೆ ಆಶ್ಚರ್ಯ ಆಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ಆ ಸ್ಥಳ ಯಾವುದು ಏನು ಅಂತ ಸದ್ಯದಲ್ಲೇ ನಿಮಗೆ ಗೊತ್ತಾಗುತ್ತೆ. ಡಿಜಿಟಲ್ ಮಾಧ್ಯಮದಲ್ಲಿ ಈ ವಿಡಿಯೋನ ಸ್ಕಿಪ್ ಮಾಡ್ದಲೆ ವಿಡಿಯೋ ಎಂಡ್ವರೆಗೂ ನೋಡಿದ್ರೆ ನಾನು ನಂದಿನಿ ಯಾವ ಸ್ಥಳದ ಬಗ್ಗೆ ಮಾತಾಡ್ತಿದ್ದಾಳೆ ಅಂತ ಗೊತ್ತಾಗುತ್ತೆ. ಇಂತಹ ಒಂದು ಜಾಗ ಈ ಸ್ಥಳದ ಬಗ್ಗೆ ಇದುವರೆಗೂ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಸಿನಿಮಾದಲ್ಲಿ ಒಂದು ರೀತಿಯಾಗಿ ನಿರ್ಮಾಣ ಮಾಡ್ಲಿಕ್ಕೆ ಒಂದು ಸಿನಿಮ್ಯಾಟಿಕ್ ಆಗಿ ಈ ತರ ಒಂದು ಸ್ಥಳನ ಕ್ರಿಯೇಟ್ ಮಾಡಿರ್ತಾರೆ. ಆದ್ರೆ ನೈಸರ್ಗಿಕವಾಗಿನೇ ಆವಾಗಿನ ಕಾಲದಲ್ಲಿ ಒಂದು ರೂಪುಗೊಂಡಂತ ಒಂದು ಸ್ಥಳಕ್ಕೆ ಹೋಗ್ತೀನಿ. ಅದೇ ಯಾವ್ದು ಹೇಳಿ ಸರ್?
ಇದು ಮೇಡಮ್ venkatachalapati bhavi ಅಂತೇಳಿ, ಚಲಪತಿ ಬಾವಿ.
venkatachalapati bhavi.
ಬಟ್ ಇದು ರಾಣಿಯರ ಸ್ನಾನದ ಬಾವಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕನಕಗಿರಿಯ ಗುಜ್ಜಲ ವಂಶದ ದೊರೆಗಳ ಅವರು ರಾಣಿಯರು ಇರ್ತಿದ್ರಲ್ಲ, ಅವ್ರು ಬಂದು ಇಲ್ಲಿ ಸ್ನಾನ ಮಾಡ್ತಿದ್ರು ಅನ್ನೋ ಒಂದು ಇತಿಹಾಸ ಹೇಳ್ತದೆ.
ಹ್ಮ್ ಹ್ಮ್ ಆ ಬಾವಿ.
ಇದು ಹೊಕ್ಕು ತುಂಬ ಬಾವಿ. ಅಂದರೆ ಇಲ್ಲಿ ಮೂರು ನದಿಗಳು ಬರ್ತವೆ, ಪುಷ್ಪ, ಜಯಂತಿ, ಗೋಪಿಕಾ ಅಂತೇಳಿ.
ಹ್ಮ್ ಓಕೆ. ಹ್ಮ್
ಗೋಪಿಕಾ ಅನ್ನೋದು ಗುಪ್ತ ನದಿಯಾಗಿ ಉಳಿದಿದೆ, ಅದು ಎಲ್ಲಿ ಕಾಣಲ್ಲ. ಎರಡು ನದಿಗಳು ಈಗ ಸಣ್ಣ ತೊರೆಗಳಾಗ್ಯಾವ, ಅಂದರೆ ಹಳ್ಳಗಳಾಗ್ಯಾವ ಅಷ್ಟೇ.
ಹ್ಮ್
ಆ ಆ ಹಳ್ಳದಿಂದ ನೀರು ಅಂಡರ್ಗ್ರೌಂಡಾಗಿ ಈ ಬಾವಿಗೆ ಬರ್ತಾಯಿತ್ತು.
ಅಂಡರ್ ಗ್ರೌಂಡ್ ಅಲ್ಲಿ ಆ ರೀತಿಯಾಗಿ ನಿರ್ಮಾಣ ಮಾಡಿದ್ರು.
ಹೌದೌದು ಹೌದೌದು. ಹಾಂ, ಹೆಚ್ಚು ಕಡಿಮೆ ಒಂದು ಫೈವ್ ಹಂಡ್ರೆಡ್ ಮೀಟರ್ಸು ದೂರ ಇದೆ ಹಳ್ಳ.
ಹ್ಮ್.
ಅಲ್ಲಿಂದ ಇದ್ರೊಳಗಡೆ ನೀರು ಬರೋಕ್ಕೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ ಆಗಿನ ಕಾಲದಲ್ಲಿ
ಇವಾಗ ಗುಜ್ಜಲ ವಂಶಸ್ಥರಂತ ಹೇಳಿದ್ರೆ ಕನಕಗಿರಿ ರಾಜ, ರಾಜ ಮನೆತನ.
ರಾಜರು. ಹಾಂ, ಸಂಸ್ಥಾನಿಕರು, ಮಾಂಡಲಿಕರು ಅಂತಾರೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್.
ಹ್ಞೂ,
ಇಲ್ಲಿ ಭವ್ಯವಾಗಿ ನಿರ್ಮಾಣ ಮಾಡಿದ್ರೆ ಅದು ಕೆತ್ತನೆಗಳನ್ನ ಮಾಡಿದರೆ ನೋಡ್ಬೋದು.
ಇಲ್ಲ, ಇದು ಎಲ್ಲ ಶಿಲ್ಪಕಲೆ.
ಓ, ಶಿಲ್ಪಕಲೆ. ಹ್ಮ್.
ಯಾಕಂದರೆ ಅದು ಇದು ಇದೆಲ್ಲ ಇಂಡೋ ಅರಬಿಕ್ ಶೈಲಿ ಅಂತಾರೆ ಇದಕ್ಕೆ.
ಹ್ಮ್.
ಹಾಂ, ಇದು ಇದು ಇರ್ತಕ್ಕಂಥದ್ದು ಇಂಡೋ ಅರಬಿಕ್ ಶೈಲಿ.
ಹ್ಮ್. ಹೌದು, ಹಾಗಾಗಿ ಈ ರೀತಿಯಾಗಿ ನಿರ್ಮಾಣ ಮಾಡಿದ್ದಾರೆ.
ಹ್ಞೂ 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 ಇದು ನಟರಾಜ ವಿಗ್ರಹ.
ಒಂದು ಒಂದು ನಾಗದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದ್ರ ಜೊತೆ ಹ್ಮ್.
ಇದು ಇದು ನಟರಾಜ ನಟರಾಜ ಹ್ಞೂ ನಾಟ್ಯ ಆಡ್ತಾ ಆಡ್ತಾ ಇರೋದು.
ಓ ಹೌದು, ನಾಟ್ಯ ಆಡ್ತಾ ಇರೋದು. ಹ್ಮ್.
ಇಲ್ಲಿ ಏನೋ ಒಂದು ನಿಧಿ ಇತ್ತು ಅಂತೇಳಿ ಏನೋ ಈ ರೀತಿ ಕಿತ್ತಾರ ಜನ, ನಿಧಿಗಳರು.
ಹ್ಮ್ ಹ್ಮ್ ಹ್ಮ್. ಸಿಕ್ತಾ ಸರ್ ಯಾರಿಗಾದ್ರೂ ಈ ವೆಂಕಟಾಚಲ?
ಏನು ಸಿಗುತ್ತೆ ರೀ, ಎಲ್ಲ ಹಾಳು ಮಾಡ್ತಾರೆ ಜನ ಅಷ್ಟೇ, ಹಾಳು ಮಾಡ್ತಾರೆ.
ಓಕೆ. ಹ್ಮ್.
ಇದು ಇವೆರಡು ನಾಗದೇವತೆಗಳು.
ಹ್ಮ್.
ಅಂದರೆ ನಮ್ಮಲ್ಲಿ ಸಿಂಬಾಲಿಕ್ ಅಂತಂದರೆ ನಾಗ ನಾಗರಾವ್ ಎಲ್ಲಿರ್ತೈತೆ ಅಲ್ಲಿ ಏನಾದರೂ ಇರ್ತೈತೆ ಅಂತಾನೆ.
ಹ್ಮ್.
ಅಂದರೆ ಆ ಚಿತ್ರ ಇದ್ದರೆ ಏನಾದ್ರು ನಿಧಿ ಸಿಗುತ್ತಂತೆ, ಇಂಥವೆಲ್ಲ ಮಾಡ್ತಿರ್ತಾರೆ ನಿಧಿಗಳರು.
ಹ್ಮ್. ಆ, ನಾವು ಅಹಿತಿ ಎಲ್ಲ ಕೇಳಿಸ್ಕೋಬೇಕಾದ್ರೆ ಎಲ್ಲಿ ನಿಧಿ ಇರುತ್ತೆ ಅಲ್ಲಿ ಹಾವಿರುತ್ತೆ, ಆ ದೊಡ್ಡ ವಜ್ರ ವೈಡೂರ್ಯ ತುಂಬಿರುತ್ತಲ್ಲ ಮಡ್ಕೆಲಿ, ಅದ್ರ ಮೇಲೆ ಹಾವು ಮಲಗಿರುತ್ತೆ, ಹಾವು ನಿಧಿನ ಕಾಯ್ತಾ ಇರುತ್ತೆ ಅಂತ ಕತೆಗಳನ್ನ ಕೇಳಿರ್ತೀವಿ.
ಆಗಿರುತ್ತೆ ಅಂತ. ಹಾಂ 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 ಹೌದು.
ಆ, ಇದೇ ರೀತಿ ಅಲ್ಲಿ ನಾಗದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡಿದ್ರೆ ಅದು ಸುತ್ತಮುತ್ತ ಇದೆ ಅಂತ ಹೇಳಿ ಇಷ್ಟು ಕಲ್ಲಿನಿಂದ ಮಾಡಿದಂತ ಅಷ್ಟು ಈಸಿಯಾಗಿ ಆಗ್ತಿದ್ದೀರಲ್ಲ ಸರ್.
ಏನು ರಾತ್ರಿ ಎಲ್ಲ ಯಾರು ಬರ್ತಾರಲ್ಲ, ಯಾರು ಬರಲ್ಲ, ಹಿಂಗಾಗಿ ಕಿತ್ತ ಇರ್ತಾರೆ.
ಹ್ಮ್.
ಏನು ಅವೆಲ್ಲ ಸಣ್ಣಗೆನೆ ತಗೊಂಡು.
ಅಲ್ಲಿ ನೋಡ್ಬೋದು ನಾವು ಮೂರು ತಲೆ ನಾಗರ ನಾಗದೇವತೆನ, ಇಲ್ಲಿ ಏಳು ತಲೆ ನಾಗದೇವತೆನ ಒಂದು ಪ್ರತಿಷ್ಠಾಪನೆ ಮಾಡಿದ್ರೆ.
ಹ್ಞೂ,
ಅದ್ರ ಜೊತೆಗೆ ಇದು ಯಾರ ಕಾಲದಲ್ಲಿ ಆಯ್ತು ಸರ್? ಎಷ್ಟು ವರ್ಷ ಆಗಿರ್ಬೋದು ಅಂದಾಜು ಕಟ್ಟಿ?
ಇದು ಬಾವಿ, venkatachalapati bhavi, ವೆಂಕಟಪ್ಪ ನಾಯಕ ಅಂತೇಳಿ.
ಹ್ಮ್.
ಅಂದರೆ ಗುಜ್ಜಲ ವಂಶದ ಇಮ್ಮಡಿ ಪರಸಪ್ಪ ನಾಯಕನ, ಇಮ್ಮಡಿ ಉಡಿಚ ಪರಸಪ್ಪ ನಾಯಕನ ತಮ್ಮ ವೆಂಕಟಪ್ಪ ನಾಯಕ ಅಂತೇಳಿ.
ಹ್ಮ್. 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 ಹ್ಮ್.
ಆಗಿನ ಕಾಲದಲ್ಲಿ ಇದು
ಹ್ಮ್.
ಕಟ್ಟಡ ಆಗಿದೆ.
ಹ್ಮ್ ಹ್ಮ್.
ಅಂದರೆ ಇದು ಈ ಕಟ್ಟಡಕ್ಕೆ ಆಗಿನ ಕಾಲದಲ್ಲಿ ಒಂದು ಲಕ್ಷ ವರಹಗಳನ್ನು ಖರ್ಚು ಮಾಡಿ ಕಟ್ಟಿದ್ದಾರೆ ಅವರು.
ಒಂದು ಲಕ್ಷ ಅಂದ್ರೆ ಒಂದು ಕೋಟಿಗಿಂತಲೂ ಅಧಿಕ ಆಯ್ತು ಇವಾಗಿನ ಲೆಕ್ಕಕ್ಕೆ.
ಜ ಅಲ್ಲಲ್ಲ, ಒಂದು ತೊಲೆ ಹನ್ನೆರಡು ಗ್ರಾಮಿಗೆ ಒಂದು ವರಹ
ಹ್ಮ್. ಹ್ಮ್.
ಅಂದರೆ ಒಂದು ಲಕ್ಷ ವರಹ.
ಹ್ಮ್.
ಈಗಿನ ಇದಕ್ಕೆ ಒಂದು ತೊಲೆಗೆ ಅರವತ್ತು ಸಾವಿರ ಇದೆ.
ಹ್ಮ್.
ಇನ್ನು ಎರಡು ಗ್ರಾಮ್ ಅಂದರೆ ಒಂದು ಐದು ಐದು ಹತ್ತು ಸಾವಿರ, ಎಪ್ಪತ್ತು ಸಾವಿರ. ಎಪ್ಪತ್ತು ಸಾವಿರ ಅಂತಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಕೋಟಿ ಕೋಟಿಗಟ್ಟಲೆ ಆಗುತ್ತೆ ಇದು ಈಗಿನ ಕ್ಯಾಲ್ಕುಲೇಷನ್ ಮಾಡಿದರೆ.
ಹ್ಮ್ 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 ಹ್ಮ್. ಹೌದು.
ಏಳು ಲಕ್ಷ, ಇದು ಒಂದು ಲಕ್ಷ ಎಪ್ಪತ್ತು ಸಾವಿರ ಅಂದರೆ ಒಂದು ಎಪ್ಪತ್ತು ಕೋಟಿ ಖರ್ಚು ಮಾಡಿ ಆಗಿನ ಕಾಲದಲ್ಲಿ ಕಟ್ಟಿದ್ದಾರೆ ಇದನ್ನು.
ಎಪ್ಪತ್ತು ಕೋಟಿ.
ಹಾಂ, ಈಗಿನ ಇದಕ್ಕೆ ಹಿಡಿದ್ರೆ ಹೋಲಿಸ್ಕೊಂಡ್ರೆ
ಓ. ಹೋಲಿಸ್ಕೊಂಡ್ರೆ ಎಷ್ಟು ದಿನ ಹಿಡೀತು ಈ ಬಾವಿನ ನಿರ್ಮಾಣ ಮಾಡ್ಲಿಕ್ಕೆ?
ಇದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಜಾಸ್ತಿನೇ ಹಿಡಿದಿದೆ.
ಈ ಬಾವಿ ಒಂದು ನಿರ್ಮಾಣ ಮಾಡ್ಲಿಕ್ಕೆ ಇಪ್ಪತ್ತೈದು ವರ್ಷ ಕಾಲಾವಕಾಶ ತೆಗೆದುಕೊಂಡು ಕಟ್ಟಿದ ಭವ್ಯವಾದ ಬಾವಿ.
ಹಾಂ, ಹೌದು ಹೌದು ಹೌದು. ಹ್ಞೂ
ಈ ತರ ಬಾವಿನ ರಾಣಿಯರಿಗೋಸ್ಕರನೇ ಪ್ರತಿಯೊಂದು ಮನೆತನಗಳನ್ನ ನಾವು ಇದುವರೆಗೂ ಮಾಡಿದೀವಿ. ಎಲ್ಲ ಒಂದು ಅರಮನೆ ಮೂಲೆಯಲ್ಲಿ ಮನೆಯಲ್ಲಿ ಕಟ್ಟಿರ್ತಾರೆ ಅಥವಾ ಕೋಟೆ ಒಳಗಡೆ ಕಟ್ಟಿರ್ತಾರೆ, ಮತ್ತೆ ಸೀಕ್ರೆಟ್ ಪ್ಲೇಸ್ಗಳಲ್ಲಿ ಕಟ್ಟಿರ್ತಾರೆ.
ಹ್ಞೂ ಹ್ಞೂ
ಆದ್ರೆ ಇದ್ರ ವಿಶೇಷತೆ ನೋಡಿದ್ರೆ ಕಲಾಕೃತಿಗಳಾಗಿರ್ಬೋದು, ಸ್ಟ್ರಕ್ಚರ್ ಆಗಿರ್ಬೋದು, ಇಲ್ಲಿ ಕಮಾನ್ಗಳಾಗಿರ್ಬೋದು, ಕಲ್ಲಿನ ಕಂಬಗಳಾಗಿರ್ಬೋದು, ಶಿಲ್ಪ ಕಲಾಕೃತಿಗಳು ಇದೆ.
ಹ್ಞೂ
ಒಂದೊಂದು ಕಲ್ಲಿನ ಕಂಬದಲ್ಲೂ ಕೂಡ ಕತೆ ಹೇಳುತ್ತೆ. ಆ ರೀತಿಯಾಗಿ ಒಂದು ನಟರಾಜ ಮೂರ್ತಿ ಇರ್ಬೋದು, ಹಾವಿನ ಶಿಲ್ಪ ಕಲಾಕೃತಿಗಳು ಇರ್ಬೋದು ಕೆತ್ತನೆ ಮಾಡಿದಾರಲ್ಲ.
ಹ್ಞೂ
ಏನು ಇಂಟೆನ್ಷನ್ ಇತ್ತು ಸರ್? ಅಂದ್ರೆ ರಾಣಿಯವ್ರಿಗೋಸ್ಕರನೇ ಈ ರೀತಿ ಮಾಡ್ಬೇಕು ಅನ್ನೋದಿತ್ತ ಅಥವಾ ಊರಿಗೆ ಒಂದು ಸಪ್ರೇಟ್ ಆಗಿ ಬೇಕು ಅಂತ ಇತ್ತ? ಈ ರೀತಿ ಇದ್ದ ನೋಡಿದ್ರೆ ಅರಮನೆಯಲ್ಲಿ ಇನ್ಯಾವ ರೀತಿಯಾಗಿ ಕಟ್ಟಿದ್ರು ಅಂತ ಆಶ್ಚರ್ಯ ಆಗುತ್ತೆ.
ಇಲ್ಲ, ಇದು ನಮ್ಮ ಗುಜ್ಜಲ್ ವಂಶದ ದೊರೆಗಳೇನಿದಾರಲ್ಲ ಅವರು ಎಲ್ಲ ರಾಣಿಯರು,
ಹ್ಮ್ ಹ್ಮ್
ಅವರು ಘೋಷ ಪದ್ಧತಿಯಲ್ಲಿ ಇರ್ತಕ್ಕಂಥವ್ರು ಅವರು.
ಓಕೆ.
ಅಂದರೆ ಘೋಷ ಅಂತಂದರೆ ಪರ್ದ ಅಂತಾರಲ್ಲ, ಆ ಈ ರಾಜಪೂತಿ ಜನಾಂಗ ಏನು ಬರ್ತಲ್ಲ ಆ ರೀತಿ ಅವ್ರು ಘೋಷಾದಲ್ಲಿ ಇರ್ತಕ್ಕಂಥವ್ರು.
ಹ್ಮ್ ಹ್ಮ್
ಹಿಂಗಾಗಿ ಅವ್ರಿಗೂ ಇವೆಲ್ಲ ಜಲಕ್ರೀಡೆ ಇನ್ನೊಂದು ಇಂಥವೆಲ್ಲ ಮನೋರಂಜನೆಗಾಗಿ ಬೇಕಲ್ಲ, ಹಿಂಗಾಗಿ ಅವರು ತಾವೇ ಕಟ್ಸ್ಕೊಂಡಿದ್ರು.
ಹ್ಮ್ ಹ್ಮ್
ಇಲ್ಲೆಲ್ಲ ಅವ್ರು ಬಂದಾಗ ದಾಸಿಯರು ಎಲ್ಲರೂ ಎಲ್ಲ ಕಾವಲು ಕಾಯ್ತಾಯಿದ್ರು. ಹಿಂಗೆ ಅದು ಅವರು ಸ್ನಾನ ಮುಗಿಸ್ಕೊಂಡು ಒಂದು ಎಲ್ಲ ಕೂತು ಒಂಥರ ಎಂಜಾಯ್ಮೆಂಟ್ ಮಾಡಿ.
ಹ್ಮ್
ಆಮೇಲೆ ದೇವಸ್ಥಾನ ಇದು venkatachalapathi devasthana ಇದು, ವೆಂಕಟರಮಣನ ಮೂರ್ತಿ ಇತ್ತು, ಬಟ್ ಭಗ್ನ ಆಗಿದೆ.
ಓಕೆ. ಹ್ಮ್ ಓಕೆ, ಇಲ್ಲಿ ಹೋಗ್ಬೋದಲ್ವಾ ಸರ್?
ಹಾಂ ಹಾಂ ಹೋಗ್ಬೋದು, ಹಿಂಗೆ ಹೋಗ್ಬೋದು.
ಬನ್ನಿ. ಹ್ಮ್
ಇದು ಮುಸ್ಲಿಂ ದಾಳಿಕೋರರಿಂದ
ಹ್ಮ್
ಕಿತ್ತಿ ಹಾಕ್ಬಿಟ್ಟಿದ್ದಾರೆ. ಅವರು ಕಿತ್ತು ಹಾಕಿದ್ದಾರೆ, ಜೊತೆಗೆ ನಮ್ಮವರು ಕಿತ್ತ್ಯಾರ.
ಹ್ಮ್
ಅಂದರೆ ನಂತರ ತರುವಾಯ ನಿಧಿ ಅದು ಅಂತ ಹೇಳಿ ಕಿತ್ತು ಹಾಕ್ಯಾರ.
ಹ್ಮ್ ಹ್ಮ್
ಅತ್ಯಂತ ಕಲಾತ್ಮಕವಾಗಿ ವೆಂಕಟರಮಣ ಮೂರ್ತಿ ಇತ್ತು ಅಲ್ಲಿ.
ಹ್ಮ್ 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 ಆ ಫೋಟೋಸ್ ಎಲ್ಲಾದ್ರೂ ನೋಡ್ಬೋದು ನಾವು.
ಎಲ್ಲಿ ಇಲ್ಲ, ಅಲ್ಲಿ ಭಾಳ ವರ್ಷದಿಂದಾನೇ ತೆಗೆದಾರ ಅದನ್ನು.
ನಾವು ಅಂದ್ರೆ ನೀವು ನೋಡಿಲ್ಲ ಚಿಕ್ಕವರಿದ್ದಾಗ, ಅದಕ್ಕಿಂತ ಮುಂಚೆನೇ ಹಾಳಾಗೋಗ್ಬಿಟ್ಟಿದೆ.
ನೋಡಿಲ್ಲ ನೋಡಿಲ್ಲ, ಭಾಳ ವರ್ಷದಿಂದ ಆಗಿದೆ.
ಓಕೆ. ಬಾವಿಗೆ ಎದುರುಗಡೆ ಕರೆಕ್ಟಾಗಿ ಒಂದು ಮೂರ್ತಿನ ಇಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಏನು ಇಲ್ವಲ್ಲ ಸರ್, ಎಲ್ಲ ಹಾಳು ಮಾಡಿ ಹಾಕಿದಾರಲ್ಲ ಸರ್. ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿದೆ ನೋಡಿದ್ರೆ ಕೆಲವೊಂದು ಒಮ್ಮೆ ಬೇಸರ ಆಗುತ್ತೆ ನಮ್ಮ ಜನರಿಗೆ ಇತಿಹಾಸದ ಕಾಳಜಿ ಆಗಿರ್ಬೋದು, ಪ್ರಜ್ಞೆ ಆಗಿರ್ಬೋದು, ಯಾವ ಮಟ್ಟಕ್ಕಿದೆ ಅಂತ.
ಹಾಂ ಇಲ್ಲ, ಈಗ ಅದು ಏನಾಯ್ತಂತಂದರೆ ನಮ್ಮ ದೇಶದಲ್ಲಿ ಒಂದು ನಾಲ್ಕುನೂರು ಐದುನೂರು ವರ್ಷದ ಹಿಂದೆ ಅತ್ಯಂತ ಧಾರ್ಮಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಅತ್ಯಂತ ಮುಂದುವರೆದ ಜನಾಂಗ ನಮ್ಮದು.
ಹ್ಮ್ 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 ಹ್ಮ್
ಅಂದರೆ ಇನ್ನು ಸಾವಿರಾರು ವರ್ಷಗಳಿಂದ ನಮ್ಮವರು ಸಾಕಷ್ಟು ಸ್ಮಾರಕಗಳನ್ನು, ದೇವಾಲಯಗಳನ್ನು, ಕೆರೆ ಕಟ್ಟೆಗಳನ್ನು ನಿರ್ಮಾಣ ಮಾಡಿದರು ಎಲ್ಲ ರಾಜರು. ನಮ್ಮೂರು ರಾಜರಂತಲ್ಲ, ಇಡೀ ದೇಶದ ಎಲ್ಲ ರಾಜರು ಮಾಡಿದರು. ಆದರೆ ಯಾವಾಗ ಮೊಘಲರ ಆಕ್ರಮಣ ಆಯಿತೋ ಆ ನಂತರ ದಿನಮಾನಗಳಲ್ಲಿ ನಮ್ಮ ರಾಜರು ಸೋಲು ಅನುಭವಿಸ್ಬೇಕಾಯಿತು ಅಲ್ಲಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ.
ಹ್ಮ್
ಈ ಕಾ ಈ ಕಾರಣಕ್ಕಾಗಿ ಸಾಕಷ್ಟು ಸ್ಮಾರಕಗಳನ್ನು ಅವರು ಹಾಳು ಮಾಡಿದರು.
ಹ್ಮ್
ಅಂದರೆ ಧಾರ್ಮಿಕ ಒಂದು ಮೂಲಭೂತವಾದಕ್ಕೆ ಅವರು ಒತ್ತು ಕೊಟ್ಟು ಕೆಲವೊಂದಷ್ಟು ಹಾಳು ಮಾಡಿದರು. ದಾಳಿ ಮಾಡಿದಾಗ ಹಾಳು ಮಾಡೋದು, ದೇವಸ್ಥಾನಕ್ಕೆ ಹಾಳು ಮಾಡೋದು, ಅದನ್ನು ಉಳಿಸ್ಕೊಳ್ಳಿಲ್ಲ.
ಹ್ಮ್
ಅದು ಒಂದು ಸ್ಮಾರಕವಾಗಿ ಉಳಿಸ್ಕೋಬೇಕಾಗಿತ್ತು.
ಹೌದು
ಅದು ಧರ್ಮದ ವಿಚಾರದಲ್ಲಿ ನೋಡಿ ಹಾಳು ಮಾಡಿದರು ಎಲ್ಲ ಕಡೆಗೂ.
ಹ್ಮ್ ಹೌದು.
ಹ್ಞೂ
ಪ್ರತಿಯೊಂದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೂ ಕೂಡ ಇಲ್ಲಿ ಗಜಲಕ್ಷ್ಮಿ ಅವ್ರನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ.
ಹ್ಞೂ ದ್ವಾರಪಾಲ ಜಯ ವಿಜಯ.
ಆಚೆ ಈಚೆ ದ್ವಾರಪಾಲಕರು ಇರ್ತಾರೆ. ಹ್ಮ್ ಜಯ.
ಹೌದು.
ಅದ್ರ ಜೊತೆಗೆ ನಾವು ಇಲ್ಲಿ ಒಂದು ವಿಶೇಷವಾದ ಗಮನಿಸ್ಬೇಕಂದ್ರೆ ವಿಶೇಷತೆಗಳಲ್ಲಿ ಹಲವಾರು ವಿಶೇಷತೆಗಳಿದೆ ಈ ವೆಂಕಟಾಚಲಪತಿ ಬಾವಿಲಿ.
ಹ್ಞೂ
ಕಲ್ಲು ಹಾಸು ಇರ್ತಾರಲ್ಲ, ಸಾಮಾನ್ಯವಾಗಿ ನೋಡಿರ್ತೀವಿ ಹಿಂಗೆ ಸಮವಾಗಿ ಮಾಡಿರ್ತಾರೆ. ಅದು ಇಲ್ಲಿ ದೇವಸ್ಥಾನಕ್ಕೆ ಎಂಟ್ರಿ ಕೊಡೋದಕ್ಕೆ ಮುಂಚೆ ಇಲ್ಲೂ ಒಂದು ಡಿಸೈನ್ ಮಾಡಿದ್ದಾರೆ ನೋಡಿ.
ಹ್ಞೂ ಇದು ಕೂರ್ಮ.
ಕೂರ್ಮ.
ಹ್ಞೂ ಆಮೆ.
ಹ್ಮ್ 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 ಓ, ಇದು ಆಮೆ.
ಹಾಂ, ಆಮೆ ಮೇಲೆ ವೆಂಕಟರಮಣ. ಯಾಕಂದರೆ ಅವತಾರದಲ್ಲಿ ಕೂರ್ಮ ಅವತಾರ ಅಂತ ಬರುತ್ತೆ, ಗೊತ್ತಲ್ಲ ನಿಮಗೆ.
ಹ್ಮ್ ಹೌದು.
ವಿಷ್ಣು ದಶಾವತಾರಗಳಲ್ಲಿ ಕೂರ್ಮ ಅವತಾರ ಕೂಡ ಒಂದು.
ಓ, ಇಲ್ಲಿ ಇದ್ದಿದ್ದು ಕೂರ್ಮ ಅವತಾರದ, ಹಾಗಾಗಿ ಈ ರೀತಿ ಒಂದು ಕಲ್ಲಲ್ಲೇ.
ಇದು ಇದು ಕೂರ್ಮ ಅವತಾರದ ಚಿತ್ರ.
ಹ್ಮ್ ಹ್ಮ್
ಅದ್ರ ಮೇಲೆ ವೆಂಕಟರಮಣ ಕುಳಿತಿದ್ದಾನೆ ಅಂತ ಒಂದು ಸಿಂಬಾಲಿಕ್ ಇದೆ ಅಷ್ಟೆ.
ಓಕೆ ಸರ್, ಒಟ್ಟಾರೆಯಾಗಿ ಇದು ಬಾವಿ ಎಷ್ಟು ಎಕರೆ ಬರ್ಬೋದು?
ಹ್ಞೂ
ಇಲ್ಲಿಂದ ಅಲ್ಲಿವರೆಗೂ ಇದೆ. ನಾವು ಇನ್ನು ಬಾವಿಗೆ ಹೋಗೇ ಇಲ್ಲ.
ಹಾಂ, ಇಲ್ಲ, ಒಂದು ಒಂದು ಸುತ್ತಳತೆ ಆ ಆ ಕಡೆ ಎಲ್ಲ ಹಿಡಿದ್ರೆ ಒಂದು ಅರ್ಧ ಎಕರೆ ಇರ್ಬೋದು, ಅರ್ಧ ಎಕರೆಗಿಂತ ಜಾಸ್ತಿ ಇದೆ.
ಹ್ಮ್
ಹಾಂ, ಒಂದು ಹಾಂ ಒಂದು ಎಕರೆಗೆ ಒಂದು ಸ್ವಲ್ಪ ಕಡಿಮೆ ಇದೆ ಅಷ್ಟೆ.
ವಾವ್, ಅರ್ಧ ಎಕರೆಗಿಂತ ಜಾಸ್ತಿ. ಅದೇ ಹ್ಮ್, ಅಂದ್ರೆ ಮುಕ್ಕಾಲು ಎಕರೆ, ಮುಕ್ಕಾಲು ಎಕರೆ ಇರ್ಬೋದು ಅನ್ಕೊಳ್ಳೋಣ.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ಇಲ್ಲಿ ಕಲ್ಲಿನ ಕಂಬಗಳು ನೋಡಿದ್ರು ಕೂಡ ಇಲ್ಲಿ ವಿಶೇಷವಾಗಿ ಎಲ್ಲ ಇದ್ ಮಾಡಿದ್ದಾರೆ ನೋಡಿ.
ಹ್ಞೂ
ಆವಾಗಿನ ಶಿಲ್ಪಿಗಳು ಶಿಲ್ಪಕ.
ಇದೆಲ್ಲ ಶಿಲ್ಪಕಲೆ, ಶಿಲ್ಪಕಲೆ. ಆಮೇಲೆ ಇದು ಅತ್ಯಂತ
ನಮಸ್ಕಾರ ಕನ್ನಡಿಗರೇ, ನಮ್ಮ ಪರಿಶ್ರಮದ ಮೂಲಕ ವಿಡಿಯೋವನ್ನು ಚಿತ್ರೀಕರಣ ಮಾಡಿ ನಮ್ಮ ಚಾನೆಲ್ ಅಲ್ಲಿ ಪ್ರಸಾರ ಮಾಡ್ತಾ ಇದ್ವಿ. ಈ ನಮ್ಮ ಸಣ್ಣ ಪ್ರಯತ್ನ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನೆಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ನಮ್ಮೊಂದಿಗೆ ನೀವು ಕೈ ಜೋಡಿಸಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಪ್ರೀತಿಯಿಂದ ಅರಸಿ.
ಒರಟಾಗಿರ್ತಕ್ಕಂಥ ಶಿಲೆ ಇದು.
ಹ್ಮ್
ಇದು ಗ್ರಾನೈಟ್ ಅಂತಾರೆ.
ಹ್ಮ್
ಹ್ಞೂ ಈ ಕಲ್ಲಿನಲ್ಲಿ ಮಾಡಿದ. ಈಗ ನಾವು ಬದಾಮಿ ಬದಾಮಿ ಚಾಲುಕ್ಯರು, ಮಳಖೇಡದ ರಾಷ್ಟ್ರಕೂಟರು ಏನದಾರಲ್ಲ, ಅವರು ಬಳಪದ ಕಲ್ಲಿನಲ್ಲಿ ಆಲ್ಮೋ ಎಲ್ಲ ಸ್ಮಾರಕಗಳಿದ್ದಾವೆ ಅವರು.
ಹ್ಮ್
ಅಂದರೆ ಮಿದುವಾದಂಥ ಕಲ್ಲದು.
ಹ್ಮ್
ಅದು ಭಾಳ ಒಂದು ನೂರು ಇನ್ನೂರು ಮುನ್ನೂರು ನಾನ್ನೂರು ವರ್ಷ ಆದ ತಕ್ಷಣ ಅದನ್ನು ಮುಟ್ಟಿದರೆ ಸವಿತೈತೆ ಅಥವಾ ಮುರಿದು ಬೀಳುತ್ತೆ.
ಹ್ಮ್ ಹ್ಮ್ ಹೌದು.
ಆದರೆ ಇದು ಅತ್ಯಂತ ಕಠಿಣವಾದಂಥ ಕಲ್ಲು ಇದು.
ಹ್ಮ್ ಹ್ಮ್
ಹಾಂ, ಇದು ನೀವು ಅಷ್ಟು ಸುಲಭದಾಗ ಇದು ಮಾಡೋಕ್ಕಾಗಲ್ಲ, ಅಷ್ಟು ಹಾಳು ಮಾಡೋಕ್ಕಾಗಲ್ಲ.
ಹಾಳು ಮಾಡೋದಕ್ಕಾಗಲ್ಲ, ಕೆಡವೋದಕ್ಕಾಗಲ್ಲ, ಏನೋ ಆಗಲ್ಲ, ಅದ್ರ ಬಿದ್ದು ಹೋಗಲ್ಲ ಅಷ್ಟು ಸುಲಭವಾಗಿ.
ಹ್ಞೂ, ಆಗಲ್ಲ ಆಗಲ್ಲ.
ಯಾಕೆಂದ್ರೆ ಮೇಲೇನು ಕೂಡ ಕಲ್ಲಿಂದಲೇ ಮಾಡಿರೋದು.
ಹೌದು, ಲಾಕ್ ಮಾಡಿ ಲಾಕ್ ಸಿಸ್ಟಮ್ ಇದಾವೆ ಅವೆಲ್ಲ.
ಕಲ್ಲಲ್ಲೇ ಲಾಕು.
ಲಾಕು ಲಾಕು ಅದು ಸೀಸ ಹಾಕಿ ಹಿಂದಿನ ಕಾಲದಲ್ಲಿ ಇಲ್ಲಿ ನಿಮ್ಗೆ ಕಾಣುತ್ತೆ ನೋಡ್ರಿ.
ಓಕೆ. ಹ್ಮ್ ಹ್ಮ್ ಲಾಕ್ ಸಿಸ್ಟಮ್ ಕಾಣಿಸುತ್ತೆ.
ಹಾಂ, ಇಲ್ಲಿದೆ ನೋಡ್ರಿ
ಓಕೆ
ಈ ಲಾಕ್ ಸಿಸ್ಟಮ್ ಇವೆಲ್ಲ.
ಓಕೆ.
ಇದಕ್ಕೆ ಇದಕ್ಕೆ ಲಾಕು, ಇದಕ್ಕೆ ಇದಕ್ಕೆ ಲಾಕು, ಇದಕ್ಕೆ ಇದಕ್ಕೆ ಲಾಕು.
ಹಾಂ ಹಾಂ ಸರ್, ಇವು ಯಾವ್ದ್ರಿಂದ ಮಾಡಿರ್ತಾರೆ ಲಾಕ್ ಸಿಸ್ಟಮ್? ಕಬ್ಬಣ ಅನ್ಸುತ್ತೆ.
ಇದು ಕಬ್ಬಿಣ, ಕಬ್ಬಿಣ ಕಬ್ಬಿಣ ಅಂತಂದರೆ ಈಗಿನ ತುಕ್ಕು ಹಿಡಿಯೋ ಕಬ್ಬಿಣ ಅಲ್ಲ, ಅದೊಂದು ವಿಶೇಷ ಏನೋ ಒಂದು ಕೆಮಿಕಲ್ ಹಾಕಿ ಆಗಿನ ಕಾಲದಾಗ ವಿದ್ಯುತ್ ಚೆನ್ನಾಗಿತ್ತು.
ಹಾಂ ಹ್ಮ್ ಹ್ಮ್
ನಮ್ಮ ಈಗಿನ ಆಧುನಿಕ ವ್ಯವಸ್ಥೆಗಿಂತ ಅತ್ಯಂತ ಪ್ರಬುದ್ಧರಾಗಿದ್ದರು ನಮ್ಮ ಜನ.
ಹ್ಮ್ ಹ್ಮ್ ಕಳಪೆ ಗುಣಮಟ್ಟದನ್ನ ಯೂಸ್ ಮಾಡ್ತಾ ಇರ್ಲಿಲ್ಲ.
ಬಂಗಾರ ಮಾಡ್ತಾ ಇರಲಿಲ್ಲ.
ಹ್ಮ್
ಈಗ ಅದೆಲ್ಲ ಅದ್ಭುತ ಆಗಿದೆ ನೋಡ್ರಿ. ಈಗ ಎಷ್ಟು ವರ್ಷ ಆಗಿದೆ? ಹದಿನೇಳನೇ ಶತಮಾನದಲ್ಲಿ ನಿರ್ಮಾಣ ಆಗಿದೆ ಇದು.
ಹ್ಮ್ ಹ್ಮ್
ಅಂದರೆ ಇಪ್ಪತ್ತೊಂದನೇ ಶತಮಾನ, ಮುನ್ನೂರು ವರ್ಷಗಳಿಗಿಂತ ಜಾಸ್ತಿ ಇದು ಇದಕ್ಕೆ ಸ್ಮಾರಕಕ್ಕೆ ಏನಾಗಿದೆನಾ?
ಹ್ಮ್ ಏನೂ ಆಗಿಲ್ಲ, ತುಕ್ಕು ಹಿಡಿಯುತ್ತೆ.
ಈಗ ಹತ್ತು ವರ್ಷ ಹತ್ತು ವರ್ಷ ಆದರೆ ಕಬ್ಬಣ ತುಕ್ಕು ಹಿಡಿದು ಹೋಗುತ್ತೆ. ಏನು ತುಕ್ಕು ಹಿಡಿದಿದೆ ನೋಡ್ರಿ.
ಏನೂ ಆಗಿಲ್ಲ, ಸ್ವಲ್ಪ ತುಕ್ಕು ಹಿಡ್ದಿಲ್ಲ, ಹಾಳು ಆಗಿಲ್ಲ.
ಆಮೇಲೆ ಕೆಳಗಡೆ ಸೀಸ ಹಾಕಿದ್ದಾರೆ ಇಲ್ಲಿ, ಸೀಸ ಅದು ಹಾಕಿ ಲಾಕ್ ಮಾಡಿಬಿಟ್ಟು ಇಂಟರ್ಲಾಕ್ ಅಂತಾರೆ.
ಹಾ ಹೌದು. ಹ್ಮ್ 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 ಅಲ್ಲ, ಇಷ್ಟು ದೊಡ್ಡ ಕಂಬನ ಅಷ್ಟು ಚಿಕ್ಕದ್ದು ಒಂದು ಇದ್ರಲ್ಲಿ ಗ್ರಿಪ್ ಅಲ್ಲಿ ನಿಲ್ಬೇಕು ಅಂತ ಹೇಳಿದ್ರೆ ಅವಾಗಿನ ಟೆಕ್ನಾಲಜಿ ಬಗ್ಗೆ ಇನ್ಯಾವ ರೀತಿ ಇತ್ತು, ಯಾವ ಮಟ್ಟದಲ್ಲಿ ತಂತ್ರಜ್ಞಾನ ಇರ್ಬೋದು, ಟೆಕ್ನಾಲಜಿನ ಯೂಸ್ ಮಾಡ್ಕೊಳ್ತಾ ಇದ್ರು ಅನ್ನೋದನ್ನ ನಾವಿಲ್ಲೊಂದು ಗಮನಿಸ್ಬೇಕು.
ಹಾಂ ಹ್ಞೂ ಹೌದು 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 ಹೌದು. ಅಲ್ಲ, ಟೆಕ್ನಾಲಜಿ ಅನ್ನೋಕ್ಕಿಲ್ಲ, ಈಗೇನು ಡಯಾಗ್ರಾಮ್ ಎಲ್ಲ ಸಿಸ್ಟಮ್ನಾಗ ಕಂಪ್ಯೂಟರ್ನಾಗ ಡಯಾಗ್ರಾಮ್ ಹಾಕ್ತಾರೆ.
ಹ್ಮ್
ಅವ್ರ ಕೈ ಆ ಮೈಂಡ್ನಲ್ಲೇ ಡಯಾಗ್ರಾಮ್ ಹಾಕಿ ಕಟ್ತಾಯಿದ್ರು ಅವರು. ಒಬ್ಬ ಶಿಲ್ಪಿ ಆ ಡಯಾಗ್ರಾಮ್ ಹಾಕೋಣ ಅಂತಂದ್ರೆ ಪ್ರತಿದಿನ ಅದನ್ನು ಮಾಡೋದೇ ಒಂದು ಕಾಯಕ.
ಹೌದು.
ಅವನು ತಾನೇನು ಅನ್ಕೊಂಡಿರ್ತಾನ ಅದು ಆ ಪ್ರಕಾರನೇ ಡಯಾಗ್ರಾಮ್, ಮೈಂಡ್ನಲ್ಲೇ ಡಯಾಗ್ರಾಮ್.
ಹ್ಮ್
ಆಮೇಲೆ ಇನ್ನೊಂದು ಏನಂದರೆ, ಈ ಯಾವುದೇ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ಕಟ್ಟೋದಕ್ಕಿಂತ ಮುಂಚೆ ಅವ್ರು ಏನು ಮಾಡ್ತಾಯಿದ್ರು ಅಂತಂದರೆ, ಮೊದಲು ಒಂದು ಸಣ್ಣದು ಮಾಡೆಲ್ ಮಾಡ್ತಾಯಿದ್ರು.
ಹ್ಮ್
ಈಗ ನಾವು ಮಾಡೆಲ್ ಮಾಡ್ತೀವಲ್ಲ, ಹಂಗೆ ಮಾಡೆಲ್ ಮಾಡಿ ಅದರ ರೂಪ ಅದನ್ನು ಬೃಹತ್ತಾಗಿ ಬೇರೆ ಕಡೆ ಕಟ್ತಾಯಿದ್ರು.
ಹ್ಮ್ ಹೌದು.
ಹ್ಞೂ ಬ್ಲೂ ಪ್ರಿಂಟ್ ಟೈಪು ಮಾಡೆಲ್ ಮಾಡಿ ಬೇರೆ ಕಡೆ ಮಾಡ್ತಾಯಿದ್ರು ಅದನ್ನು.
ಓಕೆ, ಒಂದು ಬ್ಲೂ ಪ್ರಿಂಟ್ ಮಾಡ್ತೀವಿ, ಮಾಡೆಲ್ ಮಾಡ್ತೀವಿ, ಫಸ್ಟ್ ಎಲ್ಲ ಅಪ್ರೂವ್ ಮಾಡ್ಕೋಬೇಕು, ರಾಜನ್ಗೆ ತೋರಿಸ್ತಾರೆ, ಅದ್ರ ಜೊತೆ ಅದ್ರ ಕೈಯಲ್ಲೇ ಮಾಡ್ತಾ ಇದ್ದಿದ್ದು.
ಹ್ಞೂ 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 ಅದನ್ನು ಹೌದು, ಸ ಸ ಅದು ಅಂದರೆ ಇದಕ್ಕಿಂತ ಸಣ್ಣದಿರ್ತೈತೆ ಅದು ಮಾಡೆಲ್, ಗೊತ್ತಲ್ಲ ನಿಮಗೆ.
ಗೊತ್ತು. ಹ್ಮ್
ಹಾಂ, ಅದನ್ನು ಮಾಡಿ ಆದ ನಂತರ ಇದನ್ನು ಮಾಡ್ತಾಯಿದ್ರು ಅವರು.
ಓಕೆ, ಅದ್ರ ಜೊತೆಗೆ ಈ ಕಲ್ಲಿನ ಕಂಬಗಳ ಶಿಲ್ಪ ಕಲಾಕೃತಿ ಇದೆ. ಶಿಲ್ಪ ಕಲಾಕೃತಿಗಳ ವಿಶೇಷತೆ ಬಗ್ಗೆ ಮಾತಾಡೋಣ ಸರ್ ಇವಾಗ.
ಹ್ಞೂ ಹ್ಞೂ ಏನಿಲ್ಲ ಅಂದರೆ ನಮ್ಮ ಈಗ ಈಗ ಇಲ್ಲಿದೆ ನೋಡಿ ಬನ್ನಿ.
ಇಲ್ಲಿ ಹ್ಮ್
ಅಂದರೆ ನಮ್ಮ ಜನರ ಬದುಕು ಮತ್ತು ಇತಿಹಾಸ, ನಮ್ಮ ಧರ್ಮ, ಇದ್ರ ಬಗ್ಗೆ ತಿಳಿಸ್ಕೊಡ್ಕಂತ ತಿಳಿ ತಿಳಿಸ್ಕೊಡ್ತಾ ಒಂದು ಚಿತ್ರ ಇದು.
ಹ್ಮ್ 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 ಹ್ಮ್
ಇದು ಮೊಸರನ್ನು ಕಡಿದು ಮಜ್ಜಿಗೆ ಮಾಡ್ತಕ್ಕಂಥ ಒಬ್ಬ ಸ್ತ್ರೀಯೇ ಅಷ್ಟೇ.
ನೋಡಿ, ಮಜ್ಜಿಗೆ ಕಡಿತಾ ಇರೋದು ಎಲ್ಲಾದ್ರೂ ಈ ತರ ಶಿಲ್ಪ ಕಲಾಕೃತಿಗಳನ್ನ ನಾವು ಇವಾಗ ಒಬ್ಬ ಮಹಿಳೆ ಅವಾಗಿನ ಕಾಲದಲ್ಲಿ ಮಜ್ಜಿಗೆ ಕಡ್ದು ಬೆಣ್ಣೆನ ಯಾವ ರೀತಿ ತೆಗಿತಾ ಇದ್ರು ಅನ್ನೋದಕ್ಕೆ ಕಲ್ಲಲ್ಲೇ ಮಾಡಿದಂತ ಒಂದು ಶಿಲ್ಪ ಕಲಾಕೃತಿ.
ಹ್ಞೂ ಹ್ಞೂ
ಅಂದಿನ ವೇಷಭೂಷಣಗಳನ್ನ ನಾವಿಲ್ಲಿ ನೋಡ್ಬೋದು. ಆ ಸ್ತ್ರೀ ಮುಖದಲ್ಲಿ ಒಂದು ಲವಲವಿಕೆ, ಅದ್ರ ಜೊತೆಗೆ ಇಲ್ಲಿ ಒಂದು ಸ್ತ್ರೀ ಒಂದು ಕೆತ್ತನೆ ಮಾಡಿದ್ದಾರೆ, ಒಂದು ಭಂಗಿಯಲ್ಲಿ ಶೈಲಿಯಲ್ಲಿ ನಿಂತಿರೋದು, ಅದ್ರ ಜೊತೆಗೆ ಅವಳಿಗೊಬ್ಳು ಸೇವಕಿ ಇರೋದು, ರಾಣಿಯ ರೂಪನ ಇಲ್ಲಿ ನೋಡ್ಬೋದು. ರಾಣಿಗೆ ಯಾವ ರೀತಿ ಒಂದು ಅಂದ ಚಂದ ಇತ್ತು, ಅದ್ರ ಜೊತೆಗೆ ಸೇವಕಿಯರು ಅವ್ರ ಜೊತೆ ಯಾವಾಗ್ಲೂ ಕೆಲಸ ಮಾಡ್ತಾ ಇದ್ರಲ್ಲ, ಹಾಗಾಗಿ ಸಖಿಯರ ಜೊತೆಗೆ ರಾಣಿಯರ್ದು ಒಂದು ಶಿಲ್ಪ ಕಲಾಕೃತಿಯಲ್ಲಿ ನೋಡ್ಬೋದು.
ಹ್ಞೂ ಸಿಂಹ.
ಅದ್ರ ಕೆಳಗಡೆ ಒಂದು ಸಿಂಹ ಇದೆ ಸರ್.
ಹ್ಞೂ ನಮ್ಮದು ಸಿಂಬಾಲಿಕ್ ಹಂಗೆ ದ್ರಾವಿಡನ್ ಶೈಲಿ, ಆಲ್ಮೋಸ್ಟ್ ಅಲ್ಲಿ ವಿಜಯನಗರ ಶೈಲಿ ಏನಿದೆಯಲ್ಲ, ಇದು ಗಜ.
ಓಕೆ. ಹ್ಮ್ ಹ್ಮ್ ಹ್ಮ್.
ಅದು ಸಿಂಹ. ಆ ಆ ಗಜ ಸಿಂಹನೇ ತುಳಿಯುತ್ತೆ ಅನ್ನೋದು ಒಂದು ಸಂಕೇತ.
ಓಕೆ, ಗಜ. ಹ್ಮ್. ಅದ್ರ ಜೊತೆಗೆ ಗಜದ ಮೇಲೆ ಇನ್ನೊಬ್ ಒಬ್ರು ಕುತ್ಕೊಂಡಿದ್ದಾರೆ.
ಹೌದು.
ಹಾ, ಸೈನಿಕ ಆಗಿರ್ಬೋದು, ರಾಜ ಆಗಿರ್ಬೋದು, ಯಾರೋ ಕುತ್ಕೊಂಡಿರೋ ತರ ಒಂದು ಫೀಲ್ ಕೊಡ್ತಾ ಇದೆ.
ಹಾಂ. ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದ್ರೆ ಕೆತ್ತನೆ ಮಾಡಿ ಕಲ್ಪನಾ ರೀತಿಯಲ್ಲಿ ಒಂದು ಕೆತ್ತನೆ ಮಾಡಿದ್ದಾರೆ. ಯಾಕೆ ಅಂದ್ರೆ ಅವಾಗ ಅಶ್ವದಳ ಆಗಿರ್ಬೋದು, ಗಜದಳ ಆಗಿರ್ಬೋದು ಪ್ರಮುಖವಾಗಿತ್ತು ಒಂದು ಸಂಸ್ಥಾನದಲ್ಲಿ.
ಹ್ಞೂ ಹೌದು.
ಆಗ ಆನೆಗಳನ್ನ ಪಳಗಿಸೋದು ಒಂದು ಕಲೆ ಆಗಿತ್ತು. ಒಬ್ಬ ರಾಜನ ಸಂಸ್ಥಾನಗಳಲ್ಲಿ ಆನೆಗಳು ಮತ್ತೆ ಕುದುರೆಗಳು ಎಷ್ಟು ಅತಿ ಹೆಚ್ಚಿರುತ್ತೆ ಅವನು ಅಷ್ಟು ದೊಡ್ಡ ರಾಜ, ದೊಡ್ಡ ಮಟ್ಟದ ಬಣಗಳನ್ನೆಲ್ಲ ಹೊಂದಿದ್ದಾನೆ ಅಂತ ಹೆಸರಾಗ್ತಾ ಇತ್ತು. ಮತ್ತೆ ಬೇರೆ ಸಂಸ್ಥಾನಿಕರೆಲ್ಲ ಮಾತಾಡ್ತಾ ಇದ್ರು, ಏ ಆ ರಾಜನ ಹತ್ರ ಅಷ್ಟು ಆನೆಗಳಿದಾವೆ, ಈ ರಾಜನ ಹತ್ರ ಇಷ್ಟು ಕುದುರೆಗಳಿದಾವೆ
ಹ್ಞೂ ಬಲ, ಅದು ರಕ್ಷಣಾ ಬಲ. ಸೈನ್ಯ ಕಟ್ಟೋದು ಆ ದೇಶದ ರಕ್ಷಣೆ, ತನ್ನ ಸಾಮ್ರಾಜ್ಯದ ಉಳಿವಿಗಾಗಿ ಸೈನ್ಯ ಕಟ್ತಾ ಇದ್ರು.
ಹ್ಮ್
ನಮ್ಮ ಭಾಗದಲ್ಲಿ ದಕ್ಷಿಣ ಭಾರತದಲ್ಲಿ ಮತ್ತು ಟೋಟಲಿ ನಮ್ಮ ಭಾರತದಲ್ಲಿ ಗಜ ಸೈನ್ಯ ದೊಡ್ಡ. ಆಗಿನ ಒಂದು ಬೇರೆ ಯಾವ ದೇಶದವ್ರು ನೋಡೋಕ್ಕಾಗ್ತಾ ಇರಲಿಲ್ಲ. ಯಾಕಂದ್ರೆ ಗಜ ಬೇರೆ ಕಡೆ ಗಜ ಸೈನ್ಯ ಇರಲಿಲ್ಲ, ಭಾರತದಲ್ಲಿ ಮಾತ್ರ ಗಜ ಸೈನ್ಯ ಇತ್ತು.
ಹ್ಮ್ ಹ್ಮ್ ಓಕೆ, ಮತ್ತೆ ಆನೆಗಳನ್ನ ಸಾಕೋದು ಮತ್ತೆ ಪಳಗಿಸೋದು ಅಷ್ಟು ಸುಲಭದ ಮಾತಾಗಿರ್ಲಿಲ್ಲ.
ಹ್ಞೂ ಹ್ಞೂ ಹೌದು.
ಬನ್ನಿ ಸರ್, ಇಲ್ಲಿ ಹಲವಾರು ಕೆತ್ತನೆಗಳಿದಾವೆ, ಇದನ್ನ ನೋಡೋಣ.
ಇದು ಕುದುರೆ ಸವಾರಿ ಮಾಡ್ತಕ್ಕಂಥ ವ್ಯಕ್ತಿ. ಹ್ಞೂ ಹಾಂ
ಓಕೆ, ಅಂದ್ರೆ ಕುದುರೆ ದಳನು ಇಲ್ಲಿತ್ತು ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಹೌದೌದು.
ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು ಕುದುರೆಗಳನ್ನ ಯಾವ ರೀತಿ ಒಂದು ವಿಶೇಷತೆ ಕೊಟ್ಟು ಅದ್ರ ಮುಖವಾಡ ಇರ್ಬೋದು, ಕುದುರೆಗೊಂದು ಮೂಗುದಾರ ಹಾಕಿರೋದಿರ್ಬೋದು.
ಹ್ಞೂ
ಯಾಕೆಂದ್ರೆ ಕುದುರೆಗಳನ್ನ ಪಳಗಿಸ್ಬೇಕು, ಇದನ್ನ ಹಾಕಿದ್ರೇನೆ ಕುದುರೆ ಮಾತು ಕೇಳೋದು ಅಂತ ಆ ರೀತಿಯಾಗಿ ಒಂದು ಸೂಕ್ಷ್ಮ ಕೆತ್ತನೆ ಮಾಡಿದ್ದಾರೆ. ಅವ್ರ ಕಣ್ಣು ನೋಡಿ ಸರ್ ಹೇಗಿದೆ ಅಂತ, ಕಾಲ್ಗಳಿರ್ಬೋದು, ಅಂದ್ರೆ ಎಲ್ಲ ಒಂದು ವಿಜಯದ ಸಂಕೇತವಾಗಿ ಆ ರಾಜ ಕುತ್ಕೊಂಡಾಗ ಅಥವಾ ಸೈನಿಕರು ಕುತ್ಕೊಂಡಾಗ ಕುದುರೆ ಒಂದು ಕಾಲ್ ಮೇಲು ಕೆತ್ತಿ ಒಂದು ವಿಜಯ ಆಗಿರ್ಬೋದು, ಒಂದು ವೀರಾವೇಶದಿಂದ ಬೇರೆ ಶತ್ರುಗಳನ್ನ ಬೆನ್ನಟ್ಟಿ ಹೋಗ್ಬೇಕಾದ್ರೆ ಈ ರೀತಿನೇ ಕುದುರೆ ಒಂದು ಪೋಸ್ ಕೊಡೋದನ್ನ ನಾವು ಸಿನಿಮಾದಗಳೆಲ್ಲ ನೋಡಿರ್ತೀವಿ.
ಹ್ಞೂ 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 ಹೌದು ಹೌದು.
ಆ ರೀತಿಯಾಗಿ ಒಂದು ಕೆತ್ತನೆ ಮಾಡಿದ್ದಾರೆ ನಮ್ಮ ಶಿಲ್ಪಿಗಳು. ಅವ್ರ ಕಣ್ಣಲ್ಲಿ ಇವಾಗ ಅಂದ್ರೆ ನಾವು ಬ್ಲೂ ಪ್ರಿಂಟ್ ಹಾಕ್ತಿವಿ, ಮತ್ತೆ ಯಾವ್ದೋ ಒಂದು ಫೋಟೋಸ್ ನೋಡಿ ಪೇಂಟಿಂಗ್ ಮಾಡ್ತೀವಿ.
ಹ್ಞೂ ಹೌದು.
ಅವಾಗ ಕಲ್ಲಿನಲ್ಲಿ ಕೆತ್ತನೆ ಮಾಡ್ತಾ ಇದ್ರೆ ಒಂದ್ಸತಿ ಏನಾದ್ರು ಮಿಸ್ ಆದ್ರೆ ಆ ಕೆತ್ತನೆನೇ ಹೋಗೋಯ್ತು.
ಕೆತ್ತನೆನೇ ಅದು ಹೋಗ್ತಾ ಇತ್ತು.
ಆದ್ರೆ ಇಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ, ಅದು ಕೈಯಲ್ಲೇ ಮಾಡಿದ್ದಾರೆ ಅಂದ್ರೆ ತುಂಬಾ ಟೈಮ್ ತಗೊಂಡು, ತುಂಬಾ ಪೇಶನ್ಸ್ ತಗೊಂಡು, ತಾಳ್ಮೆಯಿಂದ ಮಾಡಿರೋಂಥ ಕಲಾಕೃತಿಗಳಿವೆಲ್ಲ.
ಹ್ಞೂ ಹೌದು ಹೌದು ಹೌದು.
ಒಂದೊಂದು ಕಂಬದಲ್ಲೂ ಕೂಡ ವಿಶೇಷವಾಗಿ ಒಂದೊಂದು ಕೆತ್ತನೆ ಮಾಡಿದ್ದಾರೆ.
ವಿಶೇಷವಾಗಿ ಇದು ಕುದುರೆ ಸವಾರಿ.
ಇಲ್ಲೂ ನೋಡ್ಬೋದು ಕುದುರೆ, ಹ್ಮ್ ಕುದುರೆ ಸವಾರಿ ಮಾಡ್ತಾ ಇರೋದಂತ.
ಮನುಷ್ಯನ ತುಳಿದ ತುಳಿದ ತುಳಿತಕ್ಕಂಥ ಸಂಕೇತ ಅದು, ತುಳಿದಾನ ಅಂತೇಳಿ.
ಹ್ಮ್ ಹಾ ಹ್ಮ್ ಮನುಷ್ಯನ ಅಂದ್ರೆ ವಿಜಯದ ಸಂಕೇತ.
ಹಾಂ ಹಾಂ ವಿಜಯ ಸಂಕೇತ. ಹಾಂ ಹಾಂ
ಆ, ಈ ಕಡೆ ಎರಡು ದೇವಸ್ಥಾನಕ್ಕೆ ಹೋಗುವಂತ ಎರಡು ಪ್ರಮುಖ ಕಂಬಗಳಲ್ಲಿ ಕುದುರೆನ ಆ ಕೆತ್ತನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಅಲ್ಲೊಂದು ಕುದುರೆಗಳಿದೆ.
ಹಾಂ ಆ ಕಡೆ ಗಜ, ಈ ಕಡೆ ಕುದುರೆ
ಹ್ಮ್ ಓಕೆ, ಹಾಗಾದ್ರೆ ಕನಕಗಿರಿ ಸಂಸ್ಥಾನದಲ್ಲಿ ಗಜ ಮತ್ತೆ ಕುದುರೆಗಳಿಗೆ ವಿಶೇಷವಾದ ಆದ್ಯತೆ ಕೊಟ್ಟಿದ್ರು.
ಸೈನ್ಯದಲ್ಲಿ.
ಹ್ಮ್ ಸೈನ್ಯಕ್ಕೆ.
ಹ್ಞೂ
ಜೊತೆಗೆ ಇಲ್ಲಿ ಮೇಲಿನ ಕೆತ್ತನೆಗಳನ್ನ ನೋಡಿದ್ರೆ ಸೂಕ್ಷ್ಮವಾಗಿ ಗಮನಿಸಬಹುದು ಸರ್.
ಇದು ಡಿಸೈನ್.
ಅದಕ್ಕೊಂದು ಸ್ಟ್ರಕ್ಚರ್ ಕೊಟ್ಟಿದ್ದಾರೆ, ಚಿತ್ತಾಕಾರವಾಗಿ ಡಿಸೈನ್ ರೀತಿ ಎಲ್ಲ ಮಾಡಿದ್ದಾರೆ.
ಹಾಂ
ಕಲ್ಲು ಅಂತ ಹೇಳಿ ಮೇಲಿನ ಛಾವಣಿ ಅಂತ ಹೇಳಿ ಹಾಗೇನೆ ಬಿಟ್ಟಿಲ್ಲ.
ಹೌದು,
ಸುತ್ತ ನೋಡ್ಬೋದು ನಾವು ಎಷ್ಟು ಸೂಕ್ಷ್ಮವಾಗಿ ಎಲ್ಲ ಕೆತ್ತನೆ ಮಾಡಿದ್ದಾರೆ ಅಂತ.
ಎಲ್ಲ ಕಡೆ ಮಾಡಿದ್ದಾರೆ ನೋಡ್ರಿ.
ಹ್ಮ್ ಪ್ರತಿ ಒಂದು ಕಂಬಗಳಲ್ಲಾಗಿರ್ಬೋದು, ಪ್ರತಿ ಒಂದು ಮೇಲ್ಛಾವಣಿಯಲ್ಲಾಗಿರ್ಬೋದು, ಯಾವ ರೀತಿ ಮಾಡಿದ್ದಾರೆ ನೋಡಿ ಸರ್.
ಇಲ್ಲೆಲ್ಲ ಮಾ ಇಲ್ಲೆಲ್ಲ ಮಾಡಿದ್ದಾರೆ, ಇಲ್ಲೆಲ್ಲ ಮಾಡಿದ್ದಾರೆ.
ಈ ಗಟ್ಟಿಯಾದ ಕಲ್ಲಿನಲ್ಲಿ ಈ ಎಲ್ಲ ಶಿಲ್ಪಕಲೆ ಮಾಡ್ಬೇಕಾದ್ರೆ ಆ ಶಿಲ್ಪಿಯ ಚಾಣಾಕ್ಷತನ ಎಷ್ಟಿತ್ತು ಅಂತ ಗೊತ್ತಾಗುತ್ತೆ ನಮಗೆ.
ಹ್ಮ್ ಹ್ಮ್ ಹೌದು.
ಹಾಂ
ಅದಕ್ಕೆ ಕರ್ನಾಟಕದ ಇತಿಹಾಸನ ಇವಾಗ ಹೊರಗಡೆ ಹೊರದೇಶಗಳಿಂದ ಬಂದು ನೋಡ್ತಾ ಇದ್ದಾರೆ ಅನ್ನೋದಕ್ಕೆ ನಮ್ಮ ರಾಜ ಮಹಾರಾಜರು ಅಂದಿನ ಕಾಲದಲ್ಲಿ ಸಾಂಸ್ಕೃತಿಕತೆಗೆ ಹೆಚ್ಚು ಒಲವು ಕೊಟ್ಟಿದ್ರಲ್ಲ, ಅದು ಸಾಕ್ಷಿಯಾಗಿದೆ.
ಹ್ಞೂ
ಅದ್ರ ಜೊತೆಗೆ ಇಲ್ಲಿ ಕಲ್ಲಿನ ಕಂಬಗಳಲ್ಲೂ ಕೂಡ ಇಲ್ಲಿ ಗ್ಯಾಪ್ ಎಲ್ಲ ಬಿಟ್ಟಿದ್ದಾರೆ.
ಹ್ಞೂ
ಇಲ್ಲಿ ಮಂಡಲವನ್ನು ರಚನೆ ಮಾಡಿದ್ದಾರೆ. ಅಂದ್ರೆ ನಾವು ಪೂಜೆ ಮಾಡ್ಬೇಕಾದ್ರೆ ಎಲ್ಲ ಒಂದು ಮಂಡಲ ಎಲ್ಲ ರಚನೆ ಮಾಡಿ ಪೂಜೆ ಮಾಡ್ತೀವಲ್ಲ, ಆ ರೀತಿ ಹಲವಾರು ಬಗೆಯ ಚಿತ್ತಾಕಾರಗಳು, ಹೂವಿನ ಕಲಾಕೃತಿಗಳಾಗಿರ್ಬೋದು.
ಹ್ಞೂ ಹ್ಞೂ ಇವೆಲ್ಲ ಈಗೆಲ್ಲ ರಂಗೋಲಿ ಬಿಡಿಸ್ತೀವಲ್ಲ ನಾವು, ಅದೇ.
ಹ್ಮ್ ಇದೇ ಮಾದರಿಯಲ್ಲಿ ಅಲ್ವಾ ಸರ್ ರಂಗೋಲಿ ಬಿಡ್ಸೋದು?
ಹ್ಞೂ
ಇವಾಗಿನ ಹೊಸ ಹೊಸ ರಂಗೋಲಿ ಇಲ್ದೇನು ಹೊಸ ಡಿಸೈನ್ ಕಲ್ತ್ಕೊಂಡಿದ್ದೀನಿ, ಹೊಸದೇನ್ ಚುಕ್ಕಿ ರಂಗೋಲಿ ಅಥವಾ ಹ್ಮ್
ಹೌದು, ಏನಿಲ್ಲ ಇಲ್ಲ ನಿಮಗೆ ಇನ್ನೊಂದು ತೋರಿಸ್ತೀನಿ ಅಲ್ಲಿ. ಅಲ್ಲಿ ಎಷ್ಟು ಡಿಸೈನ್ ಮಾಡ್ಯಾರ ಅಂದರೆ ಆ ಡಿಸೈನು ಇವತ್ತು ಕ ನಾವು ಕಂಪ್ಯೂಟರ್ನಲ್ಲಿ ಕೂಡ ಹಾಕೋಕ್ಕಾಗಲ್ಲ, ಅಷ್ಟು ಡಿಸೈನ್ ಮಾಡಿದ್ದಾರೆ.
ಹೌದು ಸರ್.
ಹ್ಞೂ
ಅದ್ರ ಜೊತೆಗೆ ಇಲ್ಲಿ ಹಣತೆಗಳನ್ನ ಇಟ್ಕೊಳ್ಳೋದಕ್ಕೂ ಕೂಡ ಗ್ಯಾಪ್ ಬಿಟ್ಟಿದ್ದಾರೆ. ಹಾಗಾದ್ರೆ ಇಲ್ಲೊಂದು ಗಮನಿಸ್ಬೇಕು, ಮಹಾರಾಣಿಯವರು ಸ್ನಾನಕ್ಕೆ ಬರ್ಬೇಕು ಅಂದ್ರೆ ರಾತ್ರಿ ಟೈಮು ಬರ್ತಾ ಇದ್ರು, ಅವ್ರಿಗೆ ಇಷ್ಟ ಬಂದ ಸಮಯದಲ್ಲಿ ಬರ್ತಾ ಇದ್ರು.
ಹ್ಞೂ ಹ್ಞೂ ಇಲ್ಲ, ಇದು ಯಾರಿಗೂ ಪರ್ಮಿಟ್ ಇರಲಿಲ್ಲ ಮೊದಲು. ಓನ್ಲಿ ರಾಜರ ಆಸ್ತಿ. ಅವರು ತಾವು ಯಾವ ಬೇಕಾದ್ರೂ ಬರ್ತಾಯಿದ್ರು, ಈಸಿಯಾಗಿ ಬರ್ತಾಯಿದ್ರು. ಮೇನೆದಲ್ಲಿ ಅಥವಾ ಇಂಥಲ್ಲಿ ತಾವು ಬರೋರು. ಅವರು ಬಂದು ಇಲ್ಲೆಲ್ಲ ಜಲಕ್ರೀಡೆ ಆಡಿ ಆಮೇಲೆ ದೇವ್ರಿಗೆ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಹೋಗೋರು ಮತ್ತೆ ಖುಷಿಯಾಗಿ.
ಹೌದು. ಹ್ಮ್ ಹ್ಮ್ ಈ ತರ ಸನ್ನಿವೇಶಗಳನ್ನ ನಾವು ಸಿನಿಮಾದಲ್ಲಿ ಅಷ್ಟೇ ನೋಡ್ತೀವಿ.
ಹ್ಞೂ ಹ್ಞೂ
ರಾಜ ರಾಣಿಯರು ಬರ್ತಾರೆ, ಏಕಾಂತವಾಗಿ ಇಬ್ರೇ ಇರ್ತಾರೆ, ಸುತ್ತ ಸಖಿಯರು ಇರ್ತಾರೆ, ಅವ್ರನ್ನ ಕಾಯ್ತಾ ಕುತ್ಕೊಂಡು ಯಾರು ಬರಬಾರ್ದು ಅಂತ ಅವ್ರಿಗೆ ಒಂದು ರಕ್ಷಣೆ ಕೊಟ್ಕೊಂಡು ಅದಾದ ನಂತರ ಪೂಜೆ ಮಾಡಿ ಮತ್ತೆ ಅರಮನೆಗೆ ತೆರಳ್ತಾರೆ.
ಹ್ಞೂ ಹ್ಞೂ ಅಂತ ಹೇಳ್ತಾ ಇದ್ರು.
ಈ ರೀತಿಯಾಗಿ ಪೌರಾಣಿಕ ಆಗಿರ್ಬೋದು, ಐತಿಹಾಸಿಕ ಸಿನಿಮಾ ಆಗಿರ್ಬೋದು, ಸೀರಿಯಲ್ಗಳಲ್ಲಿ ನಾವು ನೋಡ್ತೀವಿ.
ಹಾಂ,
ಆ ರೀತಿ ಒಂದು ಕಲ್ಪನೆ ಬರ್ತಾ ಇದೆ ನನ್ಗೆ ಇವಾಗ. ಓಕೆ ಸರ್, ಇಲ್ಲಿ ಮೇಲೆ ಹೋಗ್ಲಿಕ್ಕೆ ಜಾಗ ಇದೆಯಲ್ಲ?
ಇದು ದಾರಿ. ಇದು ಇದು ಇಲ್ಲಿ ಇಲ್ಲಿ ಹೊರಗಡೆ ಹೋಗುತ್ತೆ, ಇದು ಹೊರಗಡೆ ಹೋಗುತ್ತೆ ಇದು.
ಹ್ಮ್ ಎಲ್ಲಿ ಹೋಗ್ಬೋದು? ಹ್ಮ್ ಹ್ಮ್ ಓ, ಹೊರಗಡೆನೂ ಹೋಗ್ಬೋದು.
ಹಾಂ ಹಾಂ
ಹಾಗಾದ್ರೆ ಇಲ್ಲಿ ಒಂದು ಮೂರ್ ಕಡೆಯಿಂದ ಜಾಗ ಐತೆ ಒಳಗಡೆ ಬರ್ಲಿಕ್ಕೆ.
ಇದು ಒಟ್ಟು ಟೋಟಲ್ ನಾಲ್ಕು ಕಡೆಯಿಂದ ಇದೆ. ಅನ್ ಅಂಡರ್ಗ್ರೌಂಡ್ ಆಗಿ ಮೂರು ಕಡೆಯಿಂದ ದಾರಿ ಇದೆ.
ಹ್ಮ್ ಹ್ಮ್ ಹ್ಮ್
ಆ ನಂತರ ಒಂದು ಕಡೆ ನಾವೀಗೇನು ಬಂದ್ವಲ್ಲ ಅದು ಮೇನು ಬರ್ತಕ್ಕಂಥದ್ದು.
ಹ್ಮ್ ಓಕೆ. ಓ, ನಾವಲ್ಲಿ ಬರ್ತಾ ಇದ್ವಲ್ಲ, ಹಾಗಾದ್ರೆ ಆ ಮೇನ್ ಮುಖ್ಯ ದ್ವಾರದಲ್ಲೇ ರಾಜ ರಾಣಿಯರು ಬರ್ತಾ ಇದ್ದಿದ್ದು.
ಹಾಂ, ಅದು ಮುಖ್ಯ ದ್ವಾರ, ಅದು ಮುಖ್ಯ ದ್ವಾರ ಮುಖ್ಯ ದ್ವಾರ. ಇವೆಲ್ಲ ಒಳದ್ವಾರಗಳಿವು, ಅಂಡರ್ಗ್ರೌಂಡೇ ಇವೆ ನೋಡ್ರಿ.
ಹ್ಮ್ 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 ಹ್ಮ್
ಗೊತ್ತಾಗಲ್ಲ, ಇದು ಇದ್ದದ್ದೇ ಗೊತ್ತಾಗಲ್ಲ.
ಹೌದು ಸರಿ.
ಹಾಂ.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.